ಹುಡುಗರಲ್ಲ, ಸ್ವಲ್ಪ ತಡ್ಕೋಕ್ಕಾಗಲ್ಲ ನಮಗೆ. ದಯವಿಟ್ಟು ಇದನ್ನ ತಗೋಬೇಡಿ. ಹಾಕೊಂಡು ಹೋದ್ರೆ ರೈಡರೇ, ಹಾಕೊಂಡು ಹೋದ್ರೆ ರೈಡರೇ. ಇದು ಬರೀ ಬಟ್ಟೆ, ಇದಕ್ಕೆ 200. ದೇವರು ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ನನ್ನ ಮುಂದೆ ಅಂದ್ರೆ ನಮ್ಮ ಮುಂದೆ ನನ್ನ ರೈಡಿಂಗ್ ಗ್ಲೌಸ್ ಮತ್ತು ಒಂದು ಹೆಲ್ಮೆಟ್ ಮಾಸ್ಕ್ ಕೂಡ ಇದೆ. ಇದ್ರ ಬಗ್ಗೆ ಸ್ವಲ್ಪ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಇದು ಗ್ಲೌಸ್ ಬಂದ್ಬಿಟ್ಟು ಅಷ್ಟೊಂದೇನು ಚೆನ್ನಾಗಿಲ್ಲ. ನಿಮ್ಗೆ ಇಷ್ಟ ಬಂದ್ರೆ ತಗೋಬಹುದು, ಇಲ್ಲಾಂದ್ರೆ ಇಲ್ಲ. ಈಗ ನೀವು ನನಗೆ ಕೇಳೋ ಪ್ರಕಾರ ಬ್ರೋ ತಗೋಬಹುದಾ ಇಲ್ವಾ ಅಂತ ಕೇಳಿದ್ರೆ ನಾನು ಖಂಡಿತ ಹೇಳ್ತೀನಿ, ದಯವಿಟ್ಟು ಈ ಗ್ಲೌಸ್ನ ತಗೋಕ್ ಹೋಗ್ಬೇಡಿ, ಓಕೆನಾ? ಮತ್ತ ಹೆಲ್ಮೆಟ್ ಮಾಸ್ಕ್ ಒಂದು ಸೂಪರ್ ಮಾಸ್ಕ್ ಚೆನ್ನಾಗೈತಿ, ಆದ್ರೆ ಸ್ವಲ್ಪ ಇದು ಗ್ಲೌಸ್ಗಳದ್ದೇ ಅದು ತೋರ್ಸಿನ ಬರ್ರಿ ಏನಂತ. ಇದು ಮಾಸ್ಕ್, ಇದು ಬಂದ್ಬಿಟ್ಟು ರೈಡಿಂಗ್ ಗ್ಲೌಸ್ ಅಂತ ಗೊತ್ತು ನಿಮ್ಗುನು, ನಾನೇನು ಹೊತ್ತಾಗಿ ಹೇಳೋದ್ ಬೇಡ. ಮೊದ್ಲು ಈ ಗ್ಲೌಸ್ ನ ಅನ್ಬಾಕ್ಸ್ ಮಾಡ್ತೀನಿ. ಅನ್ಬಾಕ್ಸ್ ಮಾಡೀನಿ, ನಿಮ್ ಮುಂದೆ ಅನ್ಬಾಕ್ಸ್ ಮಾಡ್ತೀನಿ. ಓಕೆ, ಗ್ಲೌಸ್ ಅದ ನನ್ನ ಮುಂದೆ ಎರಡು, ಅಂದ್ರೆ ಈ ಕೈಗೊಂದು ಈ ಕೈಗೊಂದು. ನಾನು ಹಾಕೊಂಡು ನೋಡೀನಿ, ಆದ್ರೂ ನಿಮ್ಗೆ ತೋರಿಸ್ತೀನಿ. ಈ ತರ ಓಪನ್ ಮಾಡಿ ನೋಡೋರ್ ಕಣ್ಣಿಗೆ ಏನ್ ಕಾಣಂಗಿಲ್ಲ. ಓಕೆ, ಮಸ್ತ್ನಾಗ ಅದ ಗ್ಲೌಸ್ ಅಂತ ಕಾಣ್ತದ, ಆದ್ರೆ ಸ್ವಲ್ಪ ಈ ತರ ಆಗುತ್ತೆ ನೋಡಿ ಇದೀಗ, ಓಕೆನಾ? ಇದೊಂದೇ ಪ್ರಾಬ್ಲಮ್, ಎಲ್ಲ ಬಳ್ಳಿ ಕರೆಕ್ಟ್ ಆಗುತ್ತೆ, ಆದ್ರೆ ಇದೊಂದ್ ಬಳ್ಳಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಲೆಂತ್ ಜಾಸ್ತಿ ಅದ. ಅದಕ್ಕೋಸ್ಕರ ಏನ್ ಮಾಡ್ಬೇಕು ಗೊತ್ತಾ, ನೀವು ಈ ತರ ಟೈಟ್ ಎಳ್ಕೊಂಡು ಕಟ್ಕೊಂಡ್ಬಿಟ್ರೆ ಆಯ್ತು, ಮುಗೀತು ಈಗ. ಓಕೆ, ಇದೊಂದು ಹಾಕೊಂಡು ತೋರಿಸ್ತೀನಿ ನಿಮ್ಗೆ. ಓಕೆ, ಈಗ ಹಾಕೊಂಡಿನಿ, ಇದು ನೋಡ್ಬೋದು. ಈಗ ಜಾಸ್ತಿ ಎಳ್ಕೊಂಡ್ರೆ ಏನ್ ಹತ್ತಂಗಿಲ್ಲ ಅದು. ಸ್ವಲ್ಪ ಹಿಂಗ ಈ ತರ ಮಾಡಿ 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 ಬಿಟ್ರೆ ಸ್ವಲ್ಪ ಈ ತರ ಬೆಚ್ಚಿ ತೋರಿಸ್ತೀನಿ. ಈ ಕಡೆ ಇದಂತ ನೋಡಿರಿ ಹೆಂಗಾಗ್ತದಂತ. ಇದನ್ನ ನೋಡ್ತಿರ್ಬೋದು.
ಈಗ ನಾ ಏನ್ ಮಾಡ್ಬೇಕಂತ ಅನ್ಕೊಂಡಿನಿ ಅಂದ್ರೆ ಇದನ್ನ ಈ ತರ ಕಟ್ ಮಾಡ್ಕೊಬೇಕಂತ ಮಾಡೀನಿ. ಬಳ್ಳಲ್ಲ ಈ ಗ್ಲೌಸ್ನ, ಇದನ್ನ ಇಲ್ಲಿ ಕಟ್ ಮಾಡ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಈ ಗ್ಲೌಸ್ ಎಲ್ಲ ಚೆನ್ನಾಗದ, ಆದ್ರೆ ಇದ್ರದ್ದು ಒಂದು ಮಿಸ್ಟೇಕ್ ಅಂದ್ರೆ ಸ್ವಲ್ಪ ಇದು ಒಂದು ಹೆಬ್ಬೆರಳು ಇದ್ರದ್ದೊಂದೇ ಪ್ರಾಬ್ಲಮ್. ಹೆಂಗಂದ್ರೆ ಸ್ವಲ್ಪ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ಚಲೋ. ಈ ಅದಕ್ಕಿಂತ ಬೆಸ್ಟ್ ಏನಪ್ಪಾ ಅಂತಂದ್ರೆ ಬೇರೆ ತಗೊಂಡ್ರೆ ಓಕೆ. ಅಂದ್ರೆ ಈ ಗ್ಲೌಸ್ ಅಲ್ಲ, ಯಾವ್ದಾದ್ರು ಒಂದು ಬೇರೆದು. ಅಂದ್ರೆ ಫ್ಲಿಪ್ಕಾರ್ಟ್ ಅಲ್ಲಿ, ಅಮೆಝಾನ್ ಅಲ್ಲಿ ಯಾವ್ದಾದ್ರು ಒಂದಲ್ಲಿ ಬೇರೆ ತರ ಸಿಗುತ್ತೆ. ಯಾವ್ದು ಇದು ಬೇಕೇ ಅಂದ್ರೆ ಇದೇ ತಗೋಬಹುದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಒಂದು 250 ಇರ್ಬೋದು. ಈ ಗ್ಲೌಸ್ ನಿಮ್ ಇಷ್ಟ ಬಂದ್ರೆ ತಗೋಬಹುದು, ಇಲ್ಲಾಂದ್ರೆ ಇಲ್ಲ. ನಾನು ಕೇಳೋದಾದ್ರೆ ನಾ ಹೇಳ್ತೀನಿ, ದಯವಿಟ್ಟು ಇದನ್ನ ತಗೋಬೇಡಿ. ಓಕೆ, ಇದನ್ನ ತಗೋಬೇಡಿ. ನೆಕ್ಸ್ಟ್ ಅಯ್ಯೋ, ನನ್ನ ಹತ್ರ ಮಾಸ್ಕ್ ಅದ, ಇದೊಂದು ಮಾಸ್ಕ್. ಇಲ್ಲಿ ಎರಡು ಕಣ್ಣುಗಳು, ನೋಡೋದಕ್ಕೆ ಎರಡು ಕಣ್ಣು ಈ ತರ ಕೂಡುತ್ತೆ. ಹಾಕೊಂಡು ತೋರಿಸ್ತೀನಿ. ಇಷ್ಟೇ ನೋಡ್ತಿರ್ಬೋದು. ಈಗ ಇದ್ರ ಮೇಲೆ ಒಂದು ಹೆಲ್ಮೆಟ್ ಹಾಕಂದ್ರೆ ಮುಗೀತು. ಹೆಂಗ್ ಕಾಣುತ್ತೆ ಅಂತ ನೋಡಿ ಅಷ್ಟೇ. ಓಕೆನಾ? ಈಗ ಬಿಸ್ತೀನಿ. ಈಗ ನನ್ನ ಹತ್ರ ಸದ್ಯಕ್ಕೆ ಅಮೌಂಟ್ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೋ ಕ್ವಾಲಿಟಿನ ತಗೊಂಡಿನಿ. ಮುಂದೆ ಯಾವಾಗಾದ್ರೂ ತಗೊಂಡ್ರೆ ಆಯ್ತು, ಅದ್ರ ಬಗ್ಗೆ ಮಾತು ಬೇಡ. ಈಗ ಇದರ ಪ್ರೈಸ್ ಹೇಳೇನಿ. ಇದರ ಪ್ರೈಸ್ ಬಂದ್ಬಿಟ್ಟು ಸಪ್ರೇಟ್ ಆಗಿ ತಗೋಕ್ ಹೋದ್ರೆ ಇದಕ್ಕೊಂದು 250ರಿಂದ 300 ಈ ಗ್ಲೌಸ್ಗೆ ಎರಡಕ್ಕೆ. ಮತ್ತ ಇದಕ್ಕೆ ಸಪ್ರೇಟ್ ಆಗಿ ಈ ಮಾಸ್ಕ್ ತಗೋಕ್ ಹೋದ್ರೆ ಮಿನಿಮಮ್ 200. ಅದು ಇದ್ರಾಗ ಏನದ ಏನಿಲ್ಲ ಗೊತ್ತಿಲ್ಲ. ಇದಕ್ಕೆ 200. ಇದ್ರಾಗ ಏನೂ ಇಲ್ಲ ಬೆಸ್ಟ್. ಈಗ ಇಷ್ಟೇ ನೋಡಿ, ಇಷ್ಟೊಂದು ಬಟ್ಟೆ ಇದು ಬರೀ ಬಟ್ಟೆ, ಇದಕ್ಕೆ 200. ನನ್ಗೇನಿದು ಗುಡ್ ಅನ್ಸಲ್ಲ. ಮಾಸ್ಕ್ ಇದ್ರು ಓಕೆ, ಇರದೇ ಇದ್ರು ಓಕೆ. ಸ್ವಲ್ಪ ಮಾಸ್ಕ್ ಇದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಇನ್ಫೆಕ್ಷನ್ ಆಗಲ್ಲ ಇಲ್ಲಿ ಮುಖಕ್ಕೆ. ಸೊ ಅದಕ್ಕೋಸ್ಕರ ಮಾಸ್ಕ್ ತಗೋರಿ.
ಮತ್ತ ಈ ಗ್ಲೌಸ್ ಬಂದ್ಬಿಟ್ಟು ಸ್ವಲ್ಪ ಬೇರೆ ಫೀಲ್ ಕೊಡುತ್ತೆ. ಒಂದ್ಸತಿ ಹಾಕೊಂಡು ಹೋಗಿ ಬಂದಿನಿ. ಸ್ವಲ್ಪ ನಾವು ಹುಡುಗರಲ್ಲ, ಸ್ವಲ್ಪ ತಡ್ಕೋಕ್ ಆಗಲ್ಲ ನಮ್ಗೆ. ಅದಕ್ಕೋಸ್ಕರ ನನಗ್ ಗೊತ್ತು, ಈ ಗ್ಲೌಸ್ ನ ತಗೋಬೇಡಿ, ಈ ಗ್ಲೌಸ್ ನ ತಗೋರಿ, ನಿಮ್ಮಿಷ್ಟ ತಗೋರಿ, ಹಾಕೊಂಡ್ ನೋಡ್ರಿ. ಚೆನ್ನಾಗಿ ಕಾಣ್ಲಿಲ್ಲ ಅಥವಾ ಚೆನ್ನಾಗಿ ಅನ್ಸ್ಲಿಲ್ಲ ಅಂದ್ರೆ ರಿಟರ್ನ್, ಏನು ಮಾಡಕ್ಕಾಗಲ್ಲ. ಸೊ ಗ್ಲೌಸ್ ಬಂದ್ಬಿಟ್ಟು ಗುಡ್ ಆಯ್ತು, ಗ್ಲೌಸ್ ಅಲ್ಲ ಇದು,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಮಾಸ್ಕ್ ಬಂದ್ಬಿಟ್ಟು ಗುಡ್. ಈ ಮಾಸ್ಕ್ ಬಗ್ಗೆ ನಾ ಏನು ಹೇಳಲ್ಲ. ಇದು ಗ್ಲೌಸ್ ಬಗ್ಗೆ ಇದೊಂದೇ ಪ್ರಾಬ್ಲಮ್, ಸ್ವಲ್ಪ ಇದು ಭಾಳ ಲೆಂತ್ ಆಗುತ್ತೆ, ಸ್ವಲ್ಪ ಕಟ್ ಮಾಡಿದ್ರೆ ಮುಗೀತು, ಮತ್ತೆ ಏನು ಇದ್ರ ಬಗ್ಗೆ ಹೇಳಕ್ ಆಗಲ್ಲ. ಸೊ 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 ಈ ಗ್ಲೌಸ್ ನಾನು ಎಕ್ಸ್ಚೇಂಜ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಎಕ್ಸ್ಚೇಂಜ್ ಮಾಡಕ್ ಆಗಿಲ್ಲ. ಯಾಕಂದ್ರ ಸ್ವಲ್ಪ ಬೇರೆ ತಗೋಬೇಕಾದ್ರೆ ಅಮೌಂಟ್ ಇಲ್ಲ, ಇಷ್ಟ ಅಮೌಂಟ್ ಇಲ್ಲ. ಸೊ ನನ್ನ ಬಡ್ಜೆಟ್ ಅಲ್ಲಿ ನನ್ಗನ್ಸಿದ್ದು ಇದೇ ಓಕೆ ಅಷ್ಟೇ. ದೇವ್ರು ದೇವ್ರು ದೇವ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಇಷ್ಟ ಆಗದಿದ್ರೆ ಹಾಗೆ ಸಬ್ಸ್ಕ್ರೈಬ್ ಬಟನ್ ನ ಕ್ಲಿಕ್ ಮಾಡ್ಕೊರಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ಯಾಕಪ್ಪ ಅಂತಂದ್ರೆ ನಾನು ಹಾಕೋ ವಿಡಿಯೋಗಳು ಮೊದಲು ನಿಮ್ಗೆ ಬರುತ್ತೆ, ಅದಕ್ಕೋಸ್ಕರ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ಹಾಗೆ ಒಂದೇ ಒಂದು ಆಯ್ ಬ್ರೋ ಅಂತ ಕಮೆಂಟ್ ಹಾಕಿ ಸಾಕು. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ನಮ್ದು ತಗೊಲ್ಲ ನೀವು, ಇದೇ ಜಾಗದಾಗ ಯಾವ್ದಾದ್ರು ಒಂದು ಹುಡುಗಿ ಇದ್ರೆ ಅಂತೀರಲ್ಲ. ಇನ್ನೊಂದ್ಸತಿ ಮುಗೀತು ವಿಡಿಯೋ. ಅಣ್ಣ ಮುಗೀತಣ, ಅಣ್ಣ ಮುಗೀತಣ, ಬಾಯ್.